ನಮಸ್ಕಾರ Karnataka, hi celebrities, welcome back to my YouTube channel Harishvlogs.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಏನಪ್ಪ ಇಷ್ಟೊಂದು ಜೋಶಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ಇವತ್ತು ವೀಕ್ ಆಫ್, ರಜಾ ದಿವಸ, ಅದಕ್ಕೆ ಇಷ್ಟೊಂದು ಜೋಶಲ್ಲಿ ಮಾತಾಡ್ತಾ ಇದ್ದೀನಿ.
ಓಕೆ.
ಇವಾಗ ಹನ್ನೊಂದು ಗಂಟೆ ಆಗಿದೆ ಟೈಮು, ಇನ್ನೂ ಟಿಫನ್ ಮಾಡಿಲ್ಲ. ಹತ್ತು ಗಂಟೆಗೆ ಎದ್ದೆ. ಸೊ ಫ್ರೆಶ್ ಅಪ್ ಆಗಿ ಫಸ್ಟು ಟಿಫನ್ ಮಾಡಿಕೊಂಡು ಆಮೇಲೆ ಇವತ್ತು ಗಡ್ಡ ಕಟಿಂಗು ಎಲ್ಲ ಮಾಡಿಸ್ಬೇಕು ಗೈಸ್. ವಾಲೆ ಕೂಡ ರಿಮೂವ್ ಮಾಡಿದ್ದೀನಿ. ನೋಡೋಣ, ಬೇರೆ ಬೇರೆ ಥರ ಲುಕ್ ಕಾಣಿಸೋಣ ಅಂತ ಅಂದ್ಕೊಂಡಿದ್ದೀನಿ. ವಾಲೆ ಯೂಸ್ ಮಾಡ್ತೀರಾ, ಚೈನ್ ಯೂಸ್ ಮಾಡ್ತೀರಾ, ಏನು ಯೂಸ್ ಮಾಡ್ತೀರಾ, ಮಾಮೂಲಿ ಸಿಂಪಲ್ಲಾಗೆ ಬ್ಲ್ಯಾಕ್ ಕಲರ್ದು ಒಂದು ವಾಲೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚ ಇದು ಬ್ಲ್ಯಾಕ್ ಕಲರ್ದು ಒಂದು ದಾರ ಥರದ್ದು ಹಾಕೊಳ್ಳೋಣ, ಆಮೇಲೆ ಇದಕ್ಕೊಂದು ಏನಾದರೂ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾವುದು ಬೇಡ ಅನ್ಸಿದ್ರೆ ಯಾವುದು ಹಾಕೊಳ್ಳಲ್ಲ, ಸಿಂಪಲಾಗಿ ಹಿಂಗೆ ಇರ್ತೀನಿ. ಇವಾಗ ಹೇರ್ ಕಟಿಂಗ್ ಹೋಗೋಣ, ಫಸ್ಟು ಟಿಫನ್ ಮಾಡೋಣ ಬನ್ನಿ. ಕ್ರೇಜಿ ಕ್ರೇಜಿ ನಮ್ಮ ಕ್ರೇಜಿ ಹೆಂಗೆ ಮುಡಿ ಒಂಥರ ಅವನು. ಒಂದು ಕ್ಯಾನ್ ನೀರು ತಗೊಬರ್ಬೇಕು ಹಂಗೆ. ಸೊ ನೀರು ತಗೊಂಡು ಬರೋಣ ಬನ್ನಿ. ಇವತ್ತು ನಮ್ಮ ಬಾಸ್ ಕಿಂಗ್ ಕೊಹ್ಲಿ, viratkohli ಅವರ ಬರ್ತ್ಡೇ.
ಇವ್ರ ಫೋಟೋ ಏನಕ್ಕೆ ಹಾಕೊಂಡಿದ್ಯಾ ಹೇಳು? ಏನಕ್ಕೆ ಹಾಕೊಂಡಿದ್ಯಾ ಫೋಟೋ ಹೇಳು?
Is my inspiration boss.
ನಾನು ಯಾವಾಗಲೂ ಇದೇ ಕಟಿಂಗ್ ಶಾಪ್ಗೆ ಬರೋದು, ಇದೇ ಸಲೂನ್ಗೆ ಬರೋದು. ಆ ಪೋಸ್ಟ್ರು ನೋಡ್ಬಿಟ್ಟೆ ಬಂದಿದ್ದು ನಾನು. ಸೊ ಮೂರ್ನಾಲ್ಕು ತಿಂಗಳಿಂದ ಬರ್ತಾ ಇದ್ದೀನಿ, ಅಂದರೆ ಮೂರ್ನಾಲ್ಕು ಸಲ ಬಂದಿದ್ದೀನಿ ಇಲ್ಲಿಗೆ. ಚೆನ್ನಾಗಿ ಮಾಡ್ತಾರೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಪ್ಲೀಸ್ ಹೆಂಗಿದೆ ಲುಕ್ಕು? ನಾನು ಜಸ್ಟ್ ಅವ್ರಿಗೆ ಹೇಳಿದೆ ಅಷ್ಟೇ, ಇದು ಶಾರ್ಟ್ ಮಾಡಿ ಇದು ಮಾಡಿ ಅಂತ, ಎಲ್ಲ ಕ್ಲೀನಾಗಿ ಅವರೇ ಮಾಡ್ಬಿಡ್ತಾರೆ. ಓಕೆ ಗೈಸ್, ನಿಮಗೆ ಇವಾಗ ಒಬ್ರನ್ನ ಜಿಮ್ಮ ಜಿಮ್ ಬಾಡಿ ಜಿಮ್ಮರ್ನ ತೋರಿಸ್ತೀನಿ ನೋಡಿ. ಇವಾಗ ಜಿಮ್ಮರ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಇಲ್ಲ ಗೈಸ್, ಇವ್ರ ಬ್ಲಾಗಲ್ಲಿ ಇವ್ನ ಎಂಟ್ರಿ ಕೊಟ್ಟಷ್ಟೇನೆ ಒಂದು ಮೀನ್ಸ್ ಹಾಕ್ತಾರೆ, ಇವ್ನಿಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟ. ನನ್ನ ಬ್ಲಾಗಲ್ಲೂ ಅದೇ ಹಾಕ್ತೀನಿ ಇವಾಗ ನೋಡ್ಬಿಟ್ಟು, ನನಗೂ ಮರ್ತೋಗ್ಬಿಟ್ಟೈತೆ ಅದೇನು ಅಂತ. ಗೈಸ್, ಈಗ ಅಭಿ ಜೊತೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ಜಿಮ್ಗೆ ಹೋಗ್ತಾ ಇದ್ದೀನಿ. ತುಂಬ ಕೊರೋನಾ ಬಂದಾಗ ಬಿಟ್ಟಿದ್ದು ಜಿಮ್ಮು ನಾನು, ಅದಾದಮೇಲೆ ಜಿಮ್ ಕಡೆಗೆ ತಲೆನೇ ಹಾಕಿಲ್ಲ. ಇವತ್ತು ಸುಮ್ಮನೆ ಹಂಗೆ ಎಲ್ಲೋ ಹೋಗ್ಬೇಕು ಅಂತ ಹೇಳಿದೆ ಗೊತ್ತಾ ನಾನು ನಿಮಗೆ. ಸೊ ಅದಕ್ಕಿಂತ ಮುಂಚೆ ಇವಾಗ ನೀವು ವರ್ಕೌಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಾನೆ, ಅದಕ್ಕೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಇದೆ ಗೈಸ್ ಜಿಮ್ಮು ಫೆಸಿಲಿಟೀಸ್ ಎಲ್ಲ ಮಸ್ತ್ ಆ್ಯಂಡ್ ಮಸ್ತು. ಯಾವ್ದು ಗೊತ್ತಾ? Fitness factory gym ಹೆಸರು. ಒಳಗಡೆ ಹೋಗೋಣ ಬನ್ನಿ. ಎಲ್ಲ ರೆಡಿ ಆಯ್ತು ಅವನು ಶೂಗಿ ಎಲ್ಲ ಹಾಕೊಂಡು ಈಗ ತೋರಿಸ್ತಾನೆ ನೋಡಿ ಇವಾಗ six pack.
Are you serious right now, bro?
Six pack ಯಾವಾಗ ಬರ್ತೀಯೋ?
ನಿಜವಾಗ್ಲೂ ನೀನೇನೇನೋ?
It's me once upon a time.
Okay okay guys, ಇದೆ fitness factory. ಇಲ್ಲ ಎಂಟ್ರಿ.
ಆ್ಯಕ್ಚುಲಿ ಮೇ ಅದು ವೇಟ್ ಸೆಕ್ಷನ್ ಇದೆ.
ಹಾಂ, ಇದು ಸಖತ್ತಾಗಿದೆ ಗೈಸ್ ಜಿಮ್ಮು. ಜಾಯಿನ್ ಆಗಬೇಕು ಅಂತ ಅನ್ನಿಸ್ತಾ ಇದೆ ನನಗೂ. ನೋಡೋಣ ಯಾವಾಗ ಆಯ್ತೀನಿ, ಕಮಿಟ್ ಆಗಲ್ಲ ನಾನು, ಬಟ್ ಆದರೂ ಆಗಬೇಕು ಅಂತ. ಇದು ಪಂಚ್ ಮಾಡ್ಬಿಟ್ಟು ಹೋಗ್ತಾನೆ ಒಳಗಡೆ ಇವಾಗ.
ನಾನು ಇಡ್ತೀನಲ್ಲ, ಹಾಂ, ಇಲ್ಲೇ ಹೋಗೋಣ ಬಾ.
ನಾನು ಹೋಗ್ಬೋದಾಗ? ವಾ, ಯಾಕೆ?
ನನಗೂ ಸ್ವಲ್ಪ ಏನಂತೀಯ, ಫಸ್ಟ್ ಟೈಮ್ ಒಬ್ಬನೇ ಬರ್ತಾ ಇರೋದು.
ಏ ನಡಿಯೋ ಅಷ್ಟೇ. ಅವ್ನು ಪಂಚ್ ಮಾಡೋದು, ನಾವು ಒಳಗಡೆ ಹೋಗೋದು ಅಷ್ಟೇ ಗೈಸ್. ವರ್ಕೌಟ್ ಶುರು ಮಾಡೋದು ಇವಾಗ. ವಾಯ್ಸ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ, ಸ್ವಲ್ಪ ನರ್ವಸ್ ಫೀಲು. ಏನು ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇದು ನೋಡಿ, ಬಗ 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 ಅಂದ್ಬಿಟ್ಟೋದು. ಇದು ಹೊಡೆದ್ರೆ ನಾನೇ ಬಿದ್ದೋಯ್ತೀನಿ ಗೈಸ್. ವಾರ್ಮಪ್ ಸ್ಟಾರ್ಟ್ ಮಾಡವನೇ ಅವನು. ನಾವು ಕಾಸು ಕೊಡ್ದಿರೋ ಫುಲ್ಲು ಫ್ರೀಯಾಗಿ ಮಾಡಿದ್ರೆ ತಪ್ಪಾಗುತ್ತೆ. ಆದರೂ ಒಂದೆರಡು ಬಿಟ್ಟು ವರ್ಕೌಟ್ ಮಾಡ್ತೀನಿ, ಬಿಡಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಫಸ್ಟ್ನೇ ವರ್ಕೌಟ್ ಸ್ಟಾರ್ಟ್ ಮಾಡ್ತಾವನೆ. ಎಷ್ಟು ಇಪ್ಪತ್ತ ವೆಯ್ಟು? ಇಪ್ಪತ್ತು ಕೆ ಜಿ ಹಾಕೊಂಡು ಸ್ಟಾರ್ಟ್ ಮಾಡ್ತಾವನೆ. ನಾನು ಅಂದ್ರೆ ಮಾಡಕ್ಕೆ ಹೋದ್ರೆ ಇವಾಗ ಅಷ್ಟೇ ಕತೆ, ಇಲ್ಲೆಲ್ಲ ಹಿಡ್ಕೊಬಿಡುತ್ತೆ.
No comments.
Guys ನೋಡಿ, ಬರೀ ಐದು ಕೆ ಜಿ ಎತ್ಕೊಂಡವನೆ. ಮೊದಲೇ ಇರೋದು ಒಂದು ಸ್ಲಿಮ್ ಫಿಟ್ಟು, ಅಲ್ಲಿರೋ ನಿನ್ನೆ ನೋಡ್ತಾಳ ಕಣೋ.
ನಿನ್ನೆ ನೋಡ್ತಾವಳೆ ನೋಡು,
ನನ್ನೆಲ್ಲ ಬಿಡಲಿ.
ನಿನ್ನೆ ಗುರಾಯಿಸ್ತಾವಳೆ ನೋಡಲ್ಲಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಗೈಸ್ ಸೈಕಲ್ ತುಳಿತಾ ಇದ್ದೀನಿ ಇವಾಗ. ಎರಡು ಕೈ ಹಿಡ್ಕೊಂಡಿರೋ ತುಳಿತಾ ಇದ್ದೀನಿ ಗೈಸ್. ಆದರೆ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಕೈ ಕ್ಲೋಸು. ನಿನ್ ಚಶ ಕಶ. ಗೈಸ್ ಡಿಪ್ಸ್ ಹೊಡಿತವನೆ, ಕೈ ಕ್ಲೋಸ್ ಮಾಡು.
ಇದನ್ನ ನೋಡ್ಬಿಟ್ಟು ಯಾರು ತಿಳ್ಕೊಬೇಡಿ, ನಾವು ಯಾವ್ದ್ಯಾವ್ದು ಯಾವ್ದಾವ್ದು ದಿಕ್ಕಾಪಲಾಗಿ ಮಾಡ್ತಾ ಇದ್ದೀವಿ. ಒಂದಾದ್ಮೇಲೆ ಒಂದು ವರ್ಕೌಟ್ ವರ್ಕೌಟು ಸುಮ್ಮನೆ ಮಾಡ್ತಾ ಇರೋದು. ಅವನಿಗೂ ಮಾಡೋಕೆ ಇಷ್ಟ ಇಲ್ಲ ಇವತ್ತು ಬಂದು, ಎಲ್ಲಿ ಮಿಸ್ ಮಾಡ್ಕೊಬಿಡ್ತೀನಿ ಅಂತ ಬರ್ತಾವನೆ. ನಾನು ಸುಮ್ಮನೆ ಯಾವ್ದಾದ್ರು ಮಾಡ್ತಾ ಇದ್ದೀನಿ.
ನೋಡಿ ಗೈಸ್, ಕಿತ್ಕೊಂಬರ್ಬೇಕು ಇವಾಗ ಬೈಸೆಪ್ಸು.
ಐವತ್ತು ಕೆ ಜಿ ಹೊಡಿತಾವನೆ. ಇಪ್ಪತ್ತೈದು ಇಪ್ಪತ್ತೈದು ಈ ಕಡೆ ಐವತ್ತು, ಒಟ್ಟಲ್ಲಿ ಐವತ್ತು ಐವತ್ತು ನೂರ ಆಯ್ತಲ್ಲ. ಕಪ್ಪೆ ಫೋನ್ ಮಾಡ್ತಾವಲ್ಲ ಗೈಸ್. ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ನೂರು ಕೆ ಜಿ ಒಟ್ಟಿಗೆ ಹೊಡಿತಾವನ? ಯಾಕೋ ಡೌಟ್ ಐತೈತೆ. ನೂರು ಕೆ ಜಿ ಹೊಡಿಯಕ್ಕೆ ಹೋಯ್ತವನೆ, ನನ್ಗಂತೂ ಡೌಟ್ ಐತೈತೆ. ಹ್ಞೂ ಹೊಡೆದೇ ಉಣ್ಣಲ್ಲ ಗೈಸ್, ವೇಟ್ ಇರಲ್ವ ಅಷ್ಟೊಂದು ಅಂತ ಅನ್ನಿಸ್ತೈತೆ ನನ್ಗೆ ಇವಾಗ. ನೋಡ್ಬೇಕು, ನಾನು ಒಂದ್ಸಲ ಟ್ರೈ ಮಾಡ್ತೀನಿ
ಗೈಸ್. ನಾನು ನೂರು ಹೊಡೆದೆ, ನಾವು ಹರೀಶಂಗೆಲ್ಲ ಆಗ್ತಿಲ್ಲ ಗೈಸ್. ಇವಾಗ ಪ್ಲೇಟ್ ರೆಸ್ಯೂ ರೆಡ್ಯೂಸ್ ಮಾಡಿದ್ದಾನೆ ಗೈಸ್. ಇವಾಗ ಪ್ಲೇಟ್ ರೆಡ್ಯೂಸ್ ಮಾಡಿದ್ದಾನೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ನ ಬಾಡಿ ವೆಯ್ಟ್ ಎಷ್ಟಿದೆ? ಎಷ್ಟು ನಿನ್ನ ವೆಯ್ಟು? ನಿನ್ನ ವೆಯ್ಟ್ ಎಷ್ಟು?
ಐವತ್ತು.
ಐವತ್ತು ಕೆ ಜಿ. ಅವ್ನ ಬಾಡಿ ವೆಯ್ಟ್ ಹೊಡಿತಾವನೆ. ಇನ್ನೂ ಕೆಳಗೆ ಹೋಗ್ಬೇಕು ಕೈ ಫುಲ್ಲು.
ಗೈಸ್ ಇವಾಗ ಜಿಮ್ಮಿಂದ ಆಚೆ ಕಡೆ ಹೊರಡ್ತಾ ಇದೀವಿ. ಇದ್ಯಾವುದು? ಹಾಂ ಗೈಸ್, ಕಾರ್ಡಿಯೋ ಕಾರ್ಡಿಯೋ ಸೆಕ್ಷನ್ಗೆ ಬಂದಿದ್ದೀವಿ ಇವಾಗ. ಸಖತ್ತಾಗಿದೆ ಗೈಸ್ ಜಿಮ್ಮು. ಹನ್ನೊಂದು ಸಾವಿರ ರೂಪಾಯಿ ಮೆಂಬರ್ಶಿಪ್ಪು ಕೊಡೋದ್ರಲ್ಲಿ ಯಾವುದು ಮೋಸನೇ ಇಲ್ಲ, ಮಸ್ತಾಗಿದೆ. ಹತ್ರ ನಾನು ಮಾತಾಡ್ತೀನಿ ಗೈಸ್. ಈ ವರ್ಕೌಟು ತುಂಬಾ ಖುಷಿ ಕೊಡ್ತೈತೆ, ಇಷ್ಟ ಆಯ್ತೈತೆ.
ಯಾಕೆ?
ಅದೇನೋ ಒಂಥರ ಎಲ್ಲ ಚೆಸ್ಟ್ ಅಲ್ವಾ ಗೈಸ್. ಅಭಿ ಫುಲ್ಲು ಸುಸ್ತಾಗ್ಬಿಟ್ಟವನೆ, ನೀರು ನೋಡಿ ಎಲ್ಲ ಕಡೆ ಸುರಿತೈತೆ. ಪರವಾಗಿಲ್ಲ ಗೈಸ್, ನೂರು ಕೆ ಜಿ ಹೊಡಿತಾನೆ. ನನಗೆ ನಿಜವಾಗ್ಲೂ ಶಾಕ್ ಆಗೋಯ್ತು, ಯಪ್ಪ ನೂರು ಕೆ ಜಿ ಹೊಡಿತಾನ ಅಂತ ಅಂದ್ಬಿಟ್ಟು. ಐವತ್ತು ಕೆ ಜಿ ಅಷ್ಟೇ ಗೈಸ್ ನಂದಂತೂ. ಮೋಸ್ಟ್ಲಿ ಎಷ್ಟು ತಿಂಗಳಿಂದ ಮಾಡ್ತಿದ್ಯಾ?
ಎರಡು ವರ್ಷ
ಎರಡು ವರ್ಷದಿಂದ ಮಾಡ್ತಾವನೆ ಗೈಸ್. ಅದಕ್ಕೆ ನಾನು ಎರಡು ವರ್ಷದಿಂದ ಮಾಡಿದ್ರೆ ಈ ಮುನ್ನೂರು ಕೆ ಜಿ ಹೊಡಿತಿದ್ದೆ ನಾವು.
ಗೈಸ್. ಗೈಸ್ ಏನ್ ಗೊತ್ತಾ, ನನ್ನ ದಪ್ಪ ದಪ್ಪ ಇದ್ದಾನೆ ಅನ್ಕೋತಾರೆ. ಹೌದು ದಪ್ಪ ಇದ್ದೀನಿ, ಬಟ್ ಫ್ಯಾಟ್ ಇಲ್ಲ, ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಇದೆ.
ಹಾ ಹೌದು ಗೈಸ್, ಫುಲ್ ಫಸ್ಟು ಸಖತ್ತು ಹೊಟ್ಟೆ ಇತ್ತು ಅವನಿಗೆ, ಇನ್ನೂ ದಪ್ಪ ಕಾಣಿಸ್ತಿದ್ದ, ಈಗ ಪರವಾಗಿಲ್ಲ.
ಇವಾಗ ಏನಕ್ಕೆ ಏನಕ್ಕೆ ಸಣ್ಣ ಆಗಿಲ್ಲ ಅಂತಂದ್ರೆ ಡಯಟ್ ಮಾಡಲ್ಲ.
ಹಾ
ವಾರ ಪೂರ್ತಿ ಸ್ಟ್ರಿಕ್ಟ್ ಆಗಿ ವರ್ಕೌಟ್, ಡೈರೆಕ್ಟ್ ಬಾರ್ನಲ್ಲಿ ಹೋಗಿ ಬೆಂಕಿ ಬಿಡೋದು ಅಲ್ಲಿ.
ಅದಕ್ಕೆಲೆ ವರ್ಕೌಟು ಮಾಡಬೇಕು, ಡಯಟು ಮಾಡಬೇಕು, ಎಲ್ಲ ಮಾಡಬೇಕು. ಅವಾಗ್ಲೇನೆ ಹೊಟ್ಟೆ ಎಲ್ಲ ಕರಗೋದು. ನಮ್ದು ಹೊಟ್ಟೆ ಬಂದ್ಬಿಟ್ಟೈತೆ.
ಆಕ್ಚುಲಿ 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 ಇವಾಗಿನ ಟ್ರೆಂಡ್ ಏನ್ ಗೊತ್ತಾ, ಜಿಮ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ಅಪ್ಪರ್ ಬಾಡಿ ಪಂಪ್ ಮಾಡ್ಕೊಂತಾರೆ, ಹೊಟ್ಟೆ ಬಿಟ್ಕೊಂತಾರೆ. ಅದೇ ಟ್ರೆಂಡ್ ಇವಾಗ. ಹೊಟ್ಟೆ ಬಿಟ್ಕೊಂಡು ಅಪ್ಪರ್ ಬಾಡಿ ಪಂಪ್ ಆಗಿರುತ್ತೆ, ಅದೇ ಟ್ರೆಂಡ್ ಇವಾಗ.
ಹಾ ಹಾ ಅದು ನೋಡೋಣ ಗೈಸ್, ಜಾಯ್ನ್ ಆಗ್ಬೇಕು ಅಂತ ಸಖತ್ ಆಸೆ ಆಯ್ತೈತೆ ಜಿಮ್ ನೋಡಿ. ಹತ್ರನೂ ಐತೆ, ನಾನು ಇವ್ನು ಹೇಳಿದ್ ನೋಡ್ರಿ ಎಲ್ಲೋ ದೂರ ಅನ್ಕೊಂಡ್ಬಿಟ್ಟಿದೆ, ನೋಡ್ರಿ ಹತ್ರ ಐತೆ, ಪರವಾಗಿಲ್ಲ. ಬರೋಣ ಬರೋಣ, ಜಾಯ್ನ್ ಆಗೋಣ. ಜಿಮ್ಮಿಂದ ಆಚೆ ಕಡೆ ಹೋಗ್ತಾ ಇದೀವಿ. ಬೇಸಿಕ್ ವರ್ಕೌಟ್ ಅಷ್ಟೇ ಸುಮ್ಮನೆ ಮಾಡಿದ್ದು, ಅವರು ಮಿಸ್ ಮಾಡ್ಬಾರ್ದು ಅಂತ ವಾರ್ಮ್ ಅಪ್ ಒಂದು ಮಾಡ್ಕೊಂಡ ಅಷ್ಟೇ.
ಏನಕ್ಕೆ ಅಂತಂದ್ರೆ ಎರಡು ದಿನ ಆಗಿತ್ತು.
ಹ್ಮ್
ನಮ್ಮ ಬಾಸ್ ಒಂದು ಮಾತು ಹೇಳಿದ್ರು, ನಮ್ಮ ಡಿ ಬಾಸ್, ವರ್ಕೌಟ್ ಮಾಡ್ಲೇಬೇಕು.
ಓ
ಅವರೇ ನಮ್ಗೆ ಇನ್ಸ್ಪಿರೇಷನ್, ನಮ್ಮ ಡಿ ಬಾಸೇ, ಅದರಿಂದ ಬಂದಿರೋದಷ್ಟೇ.
ಬಾಸ್ ಬಾಸೆ ವರ್ಕೌಟ್ ಮಾಡ್ತಾ ಇಲ್ಲ ಈಗ. ಬಟ್ ಆದ್ರೂ ಮೊನ್ನೆ ಬಂದು ನೋಡಿ ನಕ್ಕಿದ್ದಕ್ಕೆ ನಮಗೂ ಒಂದ್ ಸ್ವಲ್ಪ ಖುಷಿ ಆಯ್ತು, ಏನು ಆರಾಮಾಗವ್ರೆ ಹಂಗೆ.
ಕೈ ಬರುತ್ತೆ ಗೈಸ್. ಇನ್ನೊಂದು, ಯಾರೇನೇ ಹೇಳಿ, ಆ್ಯಕ್ಚುಲಿ ನಮ್ಮ ನಮ್ಮ ಸುತ್ತ ನಮ್ಮ ನನ್ನ ಜೊತೆ ಇರೋರು almost ninety percent boss haters ಇರೋದು. ಬಟ್ ಅವ್ರಿಗೆಲ್ಲ ಹೇಳೋದು ನಾನು ಒಂದೇ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. ನಕ್ಕನ್ ಇನ್ನು ಇನ್ನೂ ಇನ್ನೂ ಎಷ್ಟು ಒಂದು ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಜೈಲಿದ್ರು ನಮ್ಮ ಬಾಸ್ ಬಾಸೆ. ಏನೇ ಯಾರು ನಮ್ಮ ಬಾಸ್ ಬಿಟ್ಕೊಡೋ ಮಾತೇ ಇಲ್ಲ ಅಷ್ಟೇ.
ಅವ್ರಂತ ತಪ್ಪೇನೂ ಮಾಡಿಲ್ಲ, ಬಟ್ ಅವ್ರ ಒಳಗಡೆ ಇರಕ್ಕೆ ಯಾರು ಕಾರಣ ಅಂತ ಕೆಲವರೆಲ್ಲ ಕಮೆಂಟ್ ಹಾಕ್ತಾರೆ.
ಎಷ್ಟು
ನನ್ನ ರೀಲ್ಸು ಹಾಕ್ಬಿಟ್ಟವನಪ್ಪ ಅವ್ನು ಯಾರು ಡಿ ಬಾಸ್ ಫ್ಯಾನ್ಸ್, ನೀವು ನಿಮ್ಗಳಿಂದಾನೇ ಒಳಗಡೆ ಇರೋದು ಅಂತ. ಅದಕ್ಕೆ ನಾನು ಆ ಥರದವನಲ್ಲ, ಹಂಗಲ್ಲ ಅಂತ. ಅವ್ರೊಬ್ ಅವ್ರೊಬ್ರೇ ಮಾಡ್ರು ಮಾಡೋರ ಗೈಸ್.
ಗೈಸ್, ನಮ್ಮ ಬಾಸು ನಮ್ಮ ಬಾಸ್ ಒಂದು ಮಾತು ಹೇಳಿದ್ರು, ತಲೆ ಹೊಡಿಬಿಡಿ ತಲೆ ಹಿಡಿಬಿಡಿ, ಇದು ಹೇಳ್ಬಿಟ್ಟು ಏನ್ ಬೇಕಾರ ಮಾಡಿ ಅಂತ.
ಅವ್ರೊಬ್ರೆ
ಅವ್ರು ಹಂಗ್ ಬೆಳ್ದಿರೋರು, ಏನು ಮಾಡೋಕ್ಕಾಗಲ್ಲ. ಜೊತೆ ಜೊತೆಲಿ ಇದು ಜೊತೆ ಇದ್ರಲ್ಲ, ಅವರಿಂದ ನಮ್ಮ ಬಾಸ್ ಹಾಳಾಗಿದ್ದಾರೆ. ಅದು ಬಿಟ್ರೆ ಚಿನ್ನ ಚಿನ್ನ ಬ್ರೋ, ಚಿನ್ನ ಗಾಯ್ಸ್ ನಮ್ಮ ಬಾಸು.
ಎಲ್ಲ
ಇವಾಗಿಂದ ಅಂತಲ್ಲ, ನಕ್ಕನ ಚಿಕ್ಕ ವಯಸ್ಸಿಂದಾನು ಪಕ್ಕಾ ಡಿ ಬಾಸ್ ಫ್ಯಾನೆ. ನನ್ನ ಕಾರ್ ಹಿಂದೆನೂ ಹಾಕ್ಸಿದೀನಿ ತೂಗುದೀಪ ಲೋಗೋ, ಏನಕ್ಕೆ ಅಂದ್ರೆ ಬಾಸ್ ಫ್ಯಾನ್ ನಾನು ಅಂತ. ಮನೇಲಿ ಜಗಳ ಹಾಕ್ಸಿದೀನಿ. ನಾ ಪಕ್ಕಾ ಹೇಳ್ಕೊಳಕ್ಕಾಗಲ್ಲ ಗೈಸ್, ಪಕ್ಕಾ ಡಿ ಬಾಸ್ ಫ್ಯಾನ್ಸೇ ನಾವು. ತಲೆ ಮೇಲೆ ತಲೆ ಬೀಳಲಿ, ಇನ್ನು ನೂರು ಜನ ಉಡ್ಕೊಳ್ಳಿ ನಮಗೆ ಏಟರ್ಸು. ನಾವು ಇನ್ನೊಂದೇನಂದ್ರೆ, ನಾ ಕಾರಲ್ಲಿ ಎಲ್ಲೇ ಹೋದ್ರು ನಂಗೆ ಡಿ ಬಾಸ್ ಹಂಗೆ ಹೊಡ್ಬೇಕು. ಎಷ್ಟೋ ಎಷ್ಟೆಷ್ಟು ಜಗಳಗಳು ಆಗ್ಬಿಟ್ಟೈತೆ ನಮ್ಮ ಫ್ರೆಂಡ್ಸ್ ಜೊತೆ ಆಗ್ಲಿ ಯಾರ ಜೊತೆ ಆಗ್ಲಿ, ನಮ್ಮ ಬಾಸ್ ಹಂಗೆ ಹೊಡ್ಬೇಕು, ಬೇರೆ ಯಾರ ಸಂಗ್ ಹೊಡಂಗಿಲ್ಲ. ಅಂತ ಡಿ ಬಾಸು ನಮ್ಮ ಬಾಸ್ ಇದನ್ನ ಕೇಳಿಸ್ಕೊಂಡಾರ ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಫೋಟೋ ಹಿಡ್ಕೋಬೇಕಂತ ಆಸೆ ಇದೆ.
ಗೈಸ್ ಒಂದು
ಬಟ್ ಇದೆಲ್ಲ ಕ್ಲಿಯರ್ ಆಗ್ಲಿ, ಹೋಗೋಣ ಅಂತಿಲ್ಲ.
ಬರ್ತಾರೆ ಬರ್ತಾರೆ ವಾಪಸ್ ಬಂದೇ ಬರ್ತಾರೆ. ಎಲ್ಲರಿಗೂ ಒಂದು ಕೆಟ್ಟ ದಿವಸಗಳು, ಕೆಟ್ಟ ಟೈಮ್ ಅಂತ ಇದೆ, ಹಂಗೆ ಅವ್ರಿಗೂ ಇದೆ. ಬಟ್ ಆದ್ರೂ ಡಿಸೆಂಬರ್ ಹನ್ನೆರಡನೇ ತಾರೀಕು ಇವಾಗ ಯಾರು ಕಮೆಂಟ್ ಹಾಕಿದಾನಲ್ಲ ನಿಮ್ಮ ಫ್ಯಾನ್ಸ್ಗಳಿಂದಾನೇ ಎಲ್ಲ ಇದಾಯ್ತಾ ಇರೋದು ಅಂತ, ಅವನಿಗೆ ತೋರಿಸ್ತೀವಿ ಡಿಸೆಂಬರ್ ಹನ್ನೆರಡನೇ ತಾರೀಕು. ಏನು ಅವ್ರದ್ದು ಡೆಡ್ ಲೈನಾ ಇಲ್ಲ ಏನು, ಇಲ್ಲ ಕನ್ನಡ ಇಂಡಸ್ಟ್ರಿಲಿ ಹೊಸ ಚರಿತ್ರೆನಾ ಅಂತ ಅಂದ್ಬಿಟ್ಟು ತೋರಿಸ್ತೀವಿ. ಇರಲಿ, ಜಾಸ್ತಿ ಮಾತಾಡೋದು ಬೇಡ, ಮಾಡಿ ತೋರ್ಸೋಣ. ಫ್ರೆಂಡ್ಸ್, virat ಕೊಹ್ಲಿ ಬರ್ತಡೇ ದಿವಸ ನಡೆದಿದ್ದ ಬ್ಲಾಗ್ನ ಇವತ್ತಾಗ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ, ಸಾರಿ, ಬೇಜಾರು ಮಾಡ್ಕೊಂಬೇಡಿ. ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು the legend Shankar Nag sir ಅವರ ಬರ್ತಡೇ. ನಮಗೆ ಶಂಕರಣ ಶಂಕರಣ ಅಂತಂದೇ ಅಭ್ಯಾಸ. ಒಂದು ಕಾಲದಲ್ಲಿ ಇಂಡಿಯನ್ ಸಿನಿಮಾನ, ಎಕ್ಸ್ಪೆಷಲಿ ಸೌತ್ ಇಂಡಿಯನ್ ಸಿನಿಮಾನ ಆಳಿ ಹೋದ ರಾಜ ಕರಾಟೆ ಕಿಂಗ್ ಶಂಕರ್ನಾಗ್ ಸರ್ ಅವರ ಹುಟ್ಟುಹಬ್ಬ. ಸರ್ ಎಲ್ಲೇ ಇದ್ರು ಮತ್ತೆ ಹುಟ್ಟಿ ಬನ್ನಿ, ನಮ್ಮ ಕರ್ನಾಟಕಕ್ಕೆ ಹುಟ್ಟಿ ಬನ್ನಿ, ಕನ್ನಡ ಸಿನಿಮಾನೇ ಮಾಡಕ್ಕೆ ಬನ್ನಿ ಅಂತ ಹೇಳ್ತಾ, ನಾನು ಅವರ ದೊಡ್ಡ ಅಭಿಮಾನಿ ಸೆಲೆಬ್ರಿಟೀಸ್. ಆಮೇಲೆ ನಾನು ಒಬ್ರನ್ನ ಗುರುಗಳು ಅಂತ ಅಂತೀನಿ ಅಂತಂದರೆ ಲೈಫಲ್ಲಿ ಅದು ಶಂಕರ್ನಾಗ್ ಸರ್ನ ಮಾತ್ರ. ಅವ್ರಿಗೋಸ್ಕರ ಅವ್ರ ಬರ್ತಡೇ ದಿವಸ ಒಂದು ಡೈಲಾಗ್ ಹೇಳ್ತೀನಿ ಕೇಳಿ. ಮಿಸ್ಟರ್ ಧನ್ರಾಜ್, ನೀ ನಿನ್ನ ದರಿದ್ರವಾದ ಇನ್ಫ್ಲುಯೆನ್ಸ್ನ ಯೂಸ್ ಮಾಡಿ ನಿನ್ನನ್ನು ಅಷ್ಟೇ ಸಲ ತುಳಿಯೋಕೆ ಟ್ರೈ ಮಾಡಿದ್ರು, ನಾನು ಮತ್ತೆ ಫಿನಿಕ್ಸ್ ಥರ ಹುಟ್ಟಿ ಬರ್ತಾನೆ ಇರ್ತೇನೆ. That is Sangli ಯಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬರಲಾ.